Welcome to my channel. ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ದೃಷ್ಟಿ ಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಹೇಮಾ ಅವರು ತುಂಬಾ ಒಣಮೆಣಸಿನಕಾಯಿನ ಆರಾಕಿರ್ತಾರೆ. ಆ ಜಾಗದಲ್ಲಿ ನಿಂತ್ಕೊಂಡು ದೃಷ್ಟಿ ಬರೋದನ್ನೇ ಕಾಯ್ತಿರ್ತಾರೆ. ಇಲ್ಲಿಗೆ ಸೈಲೆಂಟ್ ಹಾಗೂ ದೃಷ್ಟಿ ಬರ್ತಾರೆ. ಸೈಲೆಂಟ್ ಬಂದು ಮುಂದೆ ಬಂದ್ ನೋಡಿ ಒಣಮೆಣಸಿನ್ಕಾಯಿ ಅಷ್ಟೊಂದಿರೋದ್ ನೋಡಿ ತುಂಬಾನೇ ಟೆನ್ಷನ್ ಆಗಿ, ಇದೇನ್ ದೃಷ್ಟಿ, ಆ ಮೆಣಸಿನ್ಕಾಯಿ ಏನಾದ್ರು ತಿನ್ನೋ ಟಾಸ್ಕ್ ಇಟ್ಕೊಂಡಿದಾರ ಹೇಗೆ ಅಂತ ಇಲ್ಲಿ ಸೈಲೆಂಟ್ ದೃಷ್ಟಿಗೆ ಕೇಳ್ತಾರೆ. ಮಾತಾಡ್ತಿದ್ಯಾ ಸುಮ್ನೆ ಇರೋಣ, ಯಾರು ಅಂತ ಸ್ಪರ್ಧೆ ಇಡ್ತಾರ, ಸುಮ್ನೆ ಏನೇನೋ ಮಾತಾಡ್ತೀಯಲ್ಲ ಅಣ್ಣ ಅಂತ ಇಲ್ಲಿ ದೃಷ್ಟಿ ಹೇಳ್ದಾಗ ಸೈಲೆಂಟ್ ಅವರು ಹೇಳ್ತಾರೆ, ಇನ್ನೇನ್ ದೃಷ್ಟಿ ನೀನ್ ಗೆಲ್ಬಾರ್ದು ಅಂತ ಆತರ ಇಟ್ಟಿದ್ರು ಇಟ್ಟಿರ್ತಾರೆ, ಹೇಳಕ್ಕಾಗಲ್ಲ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಅವರು ಸೈಲೆಂಟ್ ಹಾಗೂ ದೃಷ್ಟಿ ದೂರದಲ್ಲೇ ನಿಂತ್ಕೊಂಡು ಎಲ್ಲ ನೋಡ್ತಿರೋದ್ ನೋಡಿ, ಏನ್ ಮಾತಾಡ್ತಿದ್ದೀರಾ ಬನ್ನಿ ಇಲ್ಲಿ ಬೇಗ ಅಂತ ಹೇಳಿ ಇಲ್ಲಿ ಹೇಮಾ ಅವರು ದೃಷ್ಟಿ ಹಾಗೂ ಸೈಲೆಂಟ್ ನ ಕರೀತಾರೆ. ಅವರು ಹೇಮಾ ನೋಡ್ಕೊಂಡು ಹೇಳ್ತಾರೆ, ಏನೇ ಇಲ್ಲ ಹೇಮಕ್ಕ, ನಮ್ ಹೇಮಕ್ಕ ಬಂಗಾರದಂತ ಕುಣ್ದವ್ರು, ತುಂಬಾ ಮಾನವೀಯತೆ ಇರೋರು, ಒಂದೇ ಕ್ಷಣದಲ್ಲಿ ಒಪ್ಕೋಬಿಡ್ತಾರೆ ಅಂತ ನಾನ್ ದೃಷ್ಟಿ ಹತ್ರ ಹೇಳ್ತಿದ್ದೆ ಅಂತ ಇಲ್ಲಿ ಸೈಲೆಂಟ್ ಅವರು ಹೇಮಾಗೆ ಹೇಳ್ತಾರೆ. ಅವರು ಒಂದು ಕ್ಷಣದಲ್ಲಂತೂ ಅಲ್ಲ, ಒಂದ್ ಕೆಲ್ಸ ಆದ್ಮೇಲೆ ಖಂಡಿತವಾಗ್ಲೂ ಒಪ್ಕೋತೀನಿ ಅಂತ ಇಲ್ಲಿ ಹೇಮಾ ಅವರು ದೃಷ್ಟಿ ನೋಡ್ಕೊಂಡು ಹೇಳ್ತಾರೆ. ದೃಷ್ಟಿ ಹಾಗೂ ಸೈಲೆಂಟ್ ಅವ್ರಿಗೆ ತುಂಬಾನೇ ಶಾಕ್ ಅಲ್ಲಿ ಹೇಮನ್ನ ನೋಡ್ತಿರ್ತಾರೆ, ಇವ್ರು ಯಾಕೆ ಈ ತರ ಒಣಮೆಣ್ಸಿಕಾಯಿನ ಇಷ್ಟೊಂದು ಇಟ್ಕೊಂಡಿದ್ದಾರೆ ಅಂತ. ಮಾಡ್ಬೇಕು ಹೇಳಿ ಹೇಮಾ ಅಮ್ಮವ್ರೆ ಅಂತ ಇಲ್ಲಿ ದೃಷ್ಟಿ ಹೇಳ್ಬೇಕಾದ್ರೆ ಆ ಕಡೆ ಹೇಮಾ ಅವ್ರು ಹೇಳ್ತಾರೆ, ಸೌತ್ ಇಂಡಿಯಾದಲ್ಲಿ ಅಂದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಈ ಖಾರದ ಪುಡಿ ಇದೆ, ತುಂಬಾ ಖಾರ ಇರೋ ಒಣಮೆಣ್ಸಿಕಾಯಿ. ಮುಂಚೆ ಎಲ್ಲ ಖಾರದ ಪುಡಿ ಮಾಡ್ಬೇಕು ಅಂದ್ರೆ ಕುಟ್ಟಿ ಕುಟ್ಟಿನೇ ಮಾಡ್ತಿದ್ರು. ಇಲ್ಲಿ ಒಣಮೆಣ್ಸಿಕಾಯಿನ ಮನೇಲೆ ಹುರ್ದ್ಬಿಟ್ಟು ಗಿರ್ವಿ ಅಂಗಡಿಗೆ ಹೋಗಿ ಪುಡಿ ಮಾಡಿಸ್ಕೊಂಡು ತಗೋಬರ್ತಾರೆ. ಆದ್ರೆ ನಮ್ ದತ್ತಂಗೆ ಗಿರ್ವಿ ಅಂಗಡಿಲೆಲ್ಲ ಪುಡಿ ಮಾಡಿಸ್ಕೊಂಡ್ ಬಂದಿರೋ ಖಾರದ ಪುಡಿ ಅದೇ ಇಷ್ಟ ಆಗಲ್ಲ ದೃಷ್ಟಿ, ನಾವು ಕೈಯಾರೆ ಕುಟ್ಟಿ ಮಾಡಿರೋ ಖಾರನೇ ಇಷ್ಟ. ಅದಕ್ಕೋಸ್ಕರ ನೀನು ಇಲ್ಲಿರೋ ಮೆಣಸಿನ್ಕಾಯಿನೆಲ್ಲ ಕುಟ್ಟಿ ಖಾರದ ಪುಡಿ ಮಾಡಿದ್ರೇನೆ ನಾನು ನಿನ್ನನ್ನ ಹಾಗೂ ದತ್ತನ ನಿಮ್ ಮನೆಗೆ ಕಳ್ಸೋದಕ್ಕೆ ನಾನು ಒಪ್ಕೋತೀನಿ ಅಂತ ಇಲ್ಲಿ ಹೇಮಾ ಹೇಳ್ತಾರೆ. ಅಂತ ಹೇಳ್ತಾರೆ, ಅಕ್ಕ ಅಕಸ್ಮಾತ್ ದೃಷ್ಟಿ ಎಲ್ಲ ಮಾಡಿದ್ಮೇಲೆ ನೀವು ಒಪ್ಕೊಂಡಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಇಲ್ಲಿ ಸೈಲೆಂಟ್ ಕೇಳಿದಾಗ, ಏನೋ ಸೈಲೆಂಟ್, ಈಗ ತಾನೇ ನಿಮ್ಮ ಅಕ್ಕನ ಬಗ್ಗೆ ಆಡಿ ಹೊಗ್ಳುತ್ತಿದ್ರೆ ಆಗ್ಲೇ ನಿಮ್ಮ ಅಕ್ಕನ ಬುದ್ಧಿ ಮೇಲೆ ಹಾಗೂ ಮಾತ್ ಮೇಲೆ ಅನುಮಾನ ಬಂದ್ಬಿಡ್ತಾ ಅಂತ ಇಲ್ಲಿ ಹೇಮಾ ಕೇಳ್ತಾರೆ. ಅಕ್ಕ ಬಣ್ಣ ಬದಲಾಯಿಸು ಉಸಿರು ಉಳಿನ ನಂಬಕ್ಕಾಗುತ್ತಾ ಅಂತ ಇಲ್ಲಿ ಸೈಲೆಂಟ್ ಅವ್ರು ಮನ್ಸಲ್ಲಿ ಹೇಮಾನ ಬೈಕೋತಿದ್ರೆ, ಆ ಕಡೆ ಹೇಮಾ ಅವರು ಏನೋ ಸೈಲೆಂಟ್ ಮನ್ಸಲ್ಲಿ ನನ್ ಬಗ್ಗೆ ಬೈಕೋತಿದ್ಯಾ ಅಂತ ಇಲ್ಲಿ ಹೇಮಾ ಕೇಳಿದಾಗ ಸೈಲೆಂಟ್ ಅವ್ರು, ಅಯ್ಯೋ ಅಕ್ಕ ನಿಮ್ ಬಗ್ಗೆ ಯಾರಾದ್ರೂ ಬೈಕೊಳಕ್ಕಾಗುತ್ತಾ, ಆಮೇಲೆ ಏನಾದ್ರೂ ನಾನು ನಿಮ್ಮನ್ನ ಬೈಕೊಂಡ್ರೆ ದತ್ತ ಬೈ ನಂದು ಕಟ್ ಮಾಡ್ಬಿಡ್ತಾರೆ, ಅಲ್ಲಲ್ಲ ನನ್ ನಾಲ್ಗೆ ಕಟ್ ಮಾಡ್ಬಿಡ್ತಾರೆ ಅಂತ ಸೈಲೆಂಟ್ ಅವರು ಹೇಮಾಗೆ ಹೇಳ್ತಾರೆ. ದೃಷ್ಟಿ, ನಾನು ದತ್ತನಕ್ಕ, ಯಾವತ್ತು ನಾನು ಮಾತಿಗೆ ತಪ್ಪಲ್ಲ, ನೀನೇನಾದ್ರೂ ಈ ಮೆಣಸಿನ್ಕಾಯಿ ಎಲ್ಲಾನು ಪುಡಿ ಮಾಡಿದ್ರೆ ನಾನ್ ನಿಜವಾಗ್ಲೂ ನನ್ ತಮ್ಮನ ನಿನ್ ಮನೆಗೆ ಕಳ್ಸಕ್ಕೆ ನಂಗೆ ಯಾವುದೇ ತರಹದ ಅಭ್ಯಂತರ ಇಲ್ಲ ಅಂತ ಇಲ್ಲಿ ಹೇಮಾ ಅವರು ದೃಷ್ಟಿಗೆ ಹೇಳ್ತಿದಂಗೆ ದೃಷ್ಟಿ ಅವ್ರಿಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಈ ಕಡೆ ದೃಷ್ಟಿ ಅವ್ರು ಕೂಡ ಆಯ್ತು ಚಿಕ್ಕಮ್ಮ ಅವ್ರೆ ನಾನ್ ಮಾಡ್ತೀನಿ ಅಂತ ಆ ಟಾಸ್ಕ್ ನ ಒಪ್ಕೊಂಡೇ ಬಿಡ್ತಾರೆ. ಆಗ ಸೈಲೆಂಟ್ ಹೇಳ್ತಾರೆ, ಏನ್ ದೃಷ್ಟಿ ನಿಂಗೆ ತಲೆ ಕೆಟ್ಟಿದ್ಯಾ, ಎಷ್ಟು ಕೈ ಉರಿಯುತ್ತೆ ಗೊತ್ತಾ ದೃಷ್ಟಿ, ಆ ಘಾಟಿಗೆ ಕೆಂಪ್ ಬರುತ್ತೆ, ನಿನ್ ಕೈಲಿ ಆಗಲ್ಲ ದೃಷ್ಟಿ, ಆಗಲ್ಲ ಅಂತ ಹೇಳ್ಬಿಡು ಅಂತ ಇಲ್ಲಿ ಸೈಲೆಂಟ್ ದೃಷ್ಟಿನ ಕೇಳ್ಕೊತಾರೆ. ಇಲ್ಲ ಅಣ್ಣ, ನಾನ್ ಮಾಡೇ ಮಾಡ್ತೀನಿ, ನಮ್ಮಮ್ಮಂಗೋಸ್ಕರ ನಾನ್ ಮಾಡ್ತೀನಿ ಅಂತ ಇಲ್ಲಿ ದೃಷ್ಟಿ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಹೇಮ ಅವರು ದೃಷ್ಟಿನ ನೋಡ್ಕೊಂಡು ಚಪ್ಪಾಳೆ ಹೊಡಿತಿರ್ತಾರೆ. ಬೇಷ್ ದೃಷ್ಟಿ ಬೇಷ್ ಅಂತ ಹೇಳಿ ಇಲ್ಲಿ ಹೇಮ ಅವರು ಅಲ್ಲಿರೋ ಕೆಲ್ಸದವ್ರ ಹತ್ರ ಇನ್ನೂ 2 ಮೂಟೆ ಸೆಪರೇಟ್ ಆಗಿ ಇಟ್ಟಿರೋದ್ನ ಹಾಕಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಸೈಲೆಂಟ್ ಹಾಗೂ ದೃಷ್ಟಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆಗ ಸೈಲೆಂಟ್ ಅವರು ಏನು ಹೇಮಕ್ಕ ಈಗ ನೋಡಿದ್ರೆ ಇಲ್ಲಿರೋದ ಮಾಡು ಅಂತ ಹೇಳ್ಬಿಟ್ಟು ಇನ್ನೂ 2-3 ಮೂಟೆ ಹಾಕ್ಸ್ತಿದ್ರಲ್ಲ ಅಂತ ಇಲ್ಲಿ ದೃಷ್ಟಿಯ ಸೈಲೆಂಟ್ ಅವರು ಹೇಮನ್ನ ಕೇಳಿದಾಗ ಹೇಮ ಅವ್ರು ಹೇಳ್ತಾರೆ, ಏನ್ ಸೈಲೆಂಟ್, ನಾನೇನಾದ್ರೂ ಬರೀ ಇಲ್ಲಿ ಒಣಗಾಕಿರೋದ್ ಮಾತ್ರ ಹಾಕಿ ಅಂತ ಹೇಳದ್ ನಾನೇ ಮಾತ್ರ ಅಂತ ಇಲ್ಲಿ ಹೇಮಾ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಸೈಲೆಂಟ್ ಹೇಳ್ತಾರೆ, ಬೇಡ ದೃಷ್ಟಿ, 16 ವರ್ಷದಿಂದ ಇಲ್ಲಿ ಕೆಲ್ಸದವ್ರಿಗೆನೆ ಪುಡಿ ಮಾಡಕ್ ಆಗದೆ ಇರೋದು ನಿನ್ ಕೈಲಿ ಮಾಡಕ್ ಆಗುತ್ತಾ, ನೋಡಿ ಹೇಮಕ್ಕ ನಮ್ಗೆ ಇದು ಒಪ್ಕೆ ಇಲ್ಲ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ಆ ಕಡೆ ಚೆನ್ನಮ್ಮ ಹಾಗೂ ಮಹಾದೇವ್ ಅವರು ಜ್ಯುವೆಲರಿ ಶಾಪ್ ಆಚೆ ಮಾತಾಡ್ತಿರ್ತಾರೆ. ನಾನು ನಮ್ ದೃಷ್ಟಿಗೆ ಚಿನ್ನದ ತಾಳಿ ಸರ ಮಾಡಿಸ್ಕೊಡ್ಬೇಕು ಕಣಯ್ಯ, ನಮ್ಮ ಹಬ್ಬಕ ಅಮ್ಮವ್ರ ಏನಾರು ಇದ್ದಿದ್ರೆ ಗ್ಯಾರಂಟಿ ಅವರೇ ಮಾಡಿಸ್ಕೊಡ್ತಿದ್ರು ನೋಡು, ಅವ್ರಿದ್ದಾಗ್ಲೇ ಅವಳಿಗೆ ಆ ಚಿನ್ನ ಅಂತ ಹೇಳಿ ತುಂಬಾನೇ ಒಡವೆಗಳನ್ನ ಹಾಕ್ತಿದ್ರು. ಎಲ್ಲೋ ಮರ್ತೋಗಿ ಬರೀ ತಾಳಿ ಮಾತ್ರ ಕೊಟ್ಟಿದ್ದಾರೆ, ನಿಜವಾಗ್ಲೂ ಅವ್ರು ಇದ್ದಿದ್ರೆ ಎಲ್ಲ ಮಾಡಿಸ್ಕೊಡ್ತಿದ್ರು, ಬಿಡು ಮಾದೇವ ನಾವೇ ಮಾಡಿಸ್ಕೊಟ್ರಾಯ್ತು ಅಂತ ಹೇಳ್ಬೇಕಾದ್ರೆ ಇಲ್ಲಿ ಚೆನ್ನಮ್ಮ ಅವ್ರಿಗೆ ಮಹಾದೇವ ಬಾಯ್ತಾನೆ ಇರ್ತಾರೆ. ಮಹಾದೇವ ಹೇಳ್ತಾ, ಎಲ್ ಮಾಡಿಸ್ಕೊಳಕ್ಕಾಗುತ್ತೆ ಚೆನ್ನಿ, ಏನ್ ಚೆನ್ನಿ ತಮಾಷೆ ಮಾಡ್ತಿದ್ಯಾ, ನಮ್ಮ ಹತ್ರ ಅಷ್ಟೊಂದು ದುಡ್ಡು ಎಲ್ ಬರುತ್ತೆ ಅಂತ ಹೇಳಿದಾಗ, ಅಯ್ಯೋ ಸುಮ್ನಿರು ಮುದೇವಿ, ಎಷ್ಟಾಗುತ್ತೆ ಅಂತ ನಾರ ಕೇಳ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಹಾಗೂ ಮಹಾದೇವ ಅವರು ಮತ್ತೆ ಜ್ಯುವೆಲರಿ ಶಾಪ್ಗೆ ಹೋಗ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ಮಹಾದೇವಾಗ ಹೇಳ್ತಾರೆ, ನನ್ ತಾಳಿ ಮಾರಿನಾದ್ರೂ ನನ್ ಮಗಳಿಗೆ ತಾಳಿ ತಗೊಡ್ತೀನಿ ಅಂತ ಹೇಳಿ ಅಂಗಡಿಗೆ ಹೋಗಿ ತಾಳಿನ ಬಿಚ್ಚಿ ಆಗ ಮಹಾದೇವ ಅವ್ರಿಗೆ ತುಂಬಾನೇ ಬೇಜಾರಾಗ್ತಿರುತ್ತೆ. ನೋಡಿ ಈ ತಾಳಿನ ತಗೊಂಡು ಇದೇ ದುಡ್ಡಿಗೆ ಯಾವ್ದಾದ್ರು ತಾಳಿ ಬರುತ್ತಾ ಅಂತ ಹೇಳಿ ಇಲ್ಲಿ ಅಂಗಡಿ ಅವ್ರಿಗೆ ಚೆನ್ನಮ್ಮ ಅವರು ತನ್ನ ತಾಳಿನ ಕೊಟ್ಟೇ ಬಿಡ್ತಾರೆ. ಇಲ್ಲಿ ಮಹಾದೇವ ಅವ್ರಿಗೆ ಚೆನ್ನಮ್ಮ ಮಾಡ್ತಿರೋದ್ ನೋಡಿ ತುಂಬಾನೇ ದುಃಖ ತಡೆಯಕ್ಕಾಗದೆ ಕೈ ಮುಗ್ದು, ನಿನ್ ಮಗಳಿಗೋಸ್ಕರ ನಿನ್ ತಾಳಿನ ಎತ್ತು ಕೊಟ್ಬಿಟ್ಟಲ್ಲ, ನೀನು ನಿಜವಾಗ್ಲೂ ಒಳ್ಳೆ ತಾಯಿ, ತುಂಬಾ ಮನ್ಸಿರೋ ತಾಯಿ ಅಂತ ಇಲ್ಲಿ ಮಹಾದೇವ ಅವರು ಚೆನ್ನಮ್ಮ ಅವ್ರನ್ನ ಹೊಗಳುತ್ತಿರ್ತಾರೆ. ನೀನ್ ನಿಜವಾಗ್ಲೂ ಬರೀ ತಾಯಿ ಅಲ್ಲ ಚೆನ್ನಿ, ನೀನೊಬ್ಳು ಮಹಾತಾಯಿ, ನಿಜವಾಗ್ಲೂ ನಿನ್ನ ನೋಡ್ತಾ ಇದ್ರೆ ನಂಗೆ ಹೆಮ್ಮೆ ಅನ್ಸುತ್ತೆ ಅಂತ ಇಲ್ಲಿ ಮಹಾದೇವ ಅವರು ಹೇಳ್ತಾರೆ. ಆ ಕಡೆ ಸೈಲೆಂಟ್ ಅವರು ಇಲ್ಲಿ ದೃಷ್ಟಿ ಏನು ಮಾತಾಡ್ತಾ ಇರೋದ್ರಿಂದ ನಿಮ್ಗೆ ಅರ್ಥ ಆಗ್ತಿಲ್ವಾ ಹೇಮಮ್ಮ ಅವರೇ, ದೃಷ್ಟಿಗೆ ಇದಕ್ಕೆ ಒಪ್ಕೆ ಇಲ್ಲ ಅಂತ ಇಲ್ಲಿ ಸೈಲೆಂಟ್ ಹೇಳಿದಾಗ ದೃಷ್ಟಿ ಅವರು ಅಣ್ಣ ನಾನ್ ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ ಸೈಲೆಂಟ್ ಹೇಳ್ತಾರೆ, ಇಲ್ಲ ದೃಷ್ಟಿ, ಇವ್ರು ನೋಡಿದ್ರೆ 2-3 ಮೂಟೆ ಮತ್ತೆ ಹಾಕ್ಸ್ಬಿಟ್ಟಿದ್ದಾರೆ, ಇದನ್ನ ನೀನೊಬ್ಳ ಕೈಯಿಂದ ಮಾಡಕ್ಕಾಗಲ್ಲ ಅಮ್ಮ ಅಂತ ಹೇಳಿದಾಗ ಇಲ್ಲಿ ದೃಷ್ಟಿ ಅವರು ಯುದ್ಧಕ್ ನಿಂತ ಮೇಲೆ ಹಿಂದಕ್ಕೆ ಕಾಲಿಡೋ ಮಾತೇ ಇಲ್ಲ ಅಣ್ಣ, ನಾನ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಕುಟ್ಟೋದಕ್ಕೆ ಶುರು ಮಾಡ್ತಾರೆ.
ಸೈಲೆಂಟ್ ಅವರು ಹೇಮಾಗೆ ಹೇಳ್ತಾರೆ, ಅಕ್ಕ ನಿಮ್ ಕೈ ಮುಗಿತೀನಿ ಅಕ್ಕ, ಇದನ್ನೆಲ್ಲ ಮಾಡ್ಬೇಡಿ ಅಂತ ದೃಷ್ಟಿಗೆ ಹೇಳಿ, ಕೈ ಉರಿಯುತ್ತೆ ಅಕ್ಕ, ಬೆಂಕಿ ತರ ಉರಿಯುತ್ತೆ, ದಯವಿಟ್ಟು ನಿಮ್ ಕೈ ಮುಗಿತೀನಿ ಅಂತ ಇಲ್ಲಿ ಸೈಲೆಂಟ್ ಅವರು ಹೇಮಾಗೆ ಎಷ್ಟೊಂದ್ ಕೇಳ್ಕೊಂಡ್ರು. ಇಲ್ಲಿ ಹೇಮಾ ಅವರು ಇದನ್ನ ಮಾಡ್ಲೇಬೇಕು ಅಂತ ಏನೂ ಇಲ್ಲ, ನನ್ ತಮ್ಮ ಅವ್ರ ಮನೆಗ್ ಹೋಗ್ಬೇಕು ಅಂತ ಮಾಡ್ತಾಳೆ ಅಂತ ಇಲ್ಲಿ ಹೇಮಾ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿ ಅವರು ತನ್ನ ತಾಯಿ ಅಳ್ತಿದ್ದಿದ್ದು, ನನ್ಗೆ ಅಕ್ಕದ ಪಕ್ಕ ಮನೆಯವರೆಲ್ಲಾರು ನಂಗೆ ಈ ತರ ಆಡ್ಕೊಂಡ್ ಆಗ್ತಿದ್ರು, ನಂಗ್ ಒಂದೇ ಒಂದ್ ಆಸೆ ಕಣೆ, ಅಲ್ಲಿ ಅಂದ್ರೆ ನಮ್ ಮನೆ ಕರ್ಕೊಂಡ್ ಬಂದು ಊಟಕ್ ಬಾ ಅಂತ ಹೇಳಿದ್ ನೆನ್ಪಿಸ್ಕೊಂಡು ಇಲ್ಲಿ ಮೆಣಸಿನ್ಕಾಯಿನ ಕುಟ್ಟೋದಿಕ್ಕೆ ಶುರು ಮಾಡ್ಬಿಡ್ತಾರೆ ದೃಷ್ಟಿ. ಇಲ್ಲಿ ದೃಷ್ಟಿ ಅವರು ಕುಟ್ಟಕ್ ಶುರು ಮಾಡ್ತಿದ್ದಂಗೆ ಸೈಲೆಂಟ್ ಅವ್ರಿಗೆ ಕೆಮ್ಮು ತಡೆಯಕ್ಕಾಗದೆ ತುಂಬಾ ಕೆಮ್ಮು ಬರ್ತಿತ್ತೆ. ದೃಷ್ಟಿ ಈಗ್ಲೇನೆ ಸ್ಟಾರ್ಟಿಂಗ್ ಈ ತರ ಕೆಮ್ಮು ಬರ್ತಿದೆ ಕಣಮ್ಮ, ಮಾಡ್ಬೇಡ, ಇನ್ನು 1 kg ಪುಡಿ ಮಾಡಕ್ ಆಗುತ್ತಾ ನಿನ್ ಕೈಲಿ ಅಂತ ಹೇಳ್ತಿದ್ದಂಗೆ, ಇಲ್ಲ ಅಣ್ಣ ನಮ್ಮಮ್ಮ ಆಸೆ ಪಟ್ಟಿದ್ದಾರೆ, ನಮ್ಮ ಅಮ್ಮನ ಆಸೆ ನಾನ್ ನೆರವೇರ್ಸೇ ನೆರವೇರಿಸ್ತೀನಿ, ನಾನ್ ಯಾವ್ದಕ್ಕೂ ಎತ್ರಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿ ಕುಟ್ತಾನೆ ಇರ್ತಾರೆ. ನಿಮ್ಮ ಅಮ್ಮನ ಆಸೆ ನೆರವೇರಿಸ್ಬೇಕು ಅಂತ ಹೇಳಿ ನೀನು ಹಾಸಿಗೆ ಹಿಡಿತೀಯಾ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. 15 ನಿಮಿಷ ಆಗ್ಲಿ ದೃಷ್ಟಿ, ನಿನ್ಗೆ ನಿಂತ್ಕೊಳಕ್ ಆಗಲ್ಲ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ತುಂಬಾ ಕೆಮ್ತಿರ್ತಾರೆ. ಹಾಗೆ ಇಲ್ಲಿ ಹೇಮಾ ಅವರು ತುಂಬಾ ಕೆಮ್ತಿರೋ ಕಾರಣ ಹೇಮಾ ಅವರು ಸೆರಗ್ ಮುಚ್ಕೊಂಡು ಕೆಮ್ತಿರ್ತಾರೆ. ಇಲ್ಲಿ ದೃಷ್ಟಿ ಅವರು ಕುಟ್ಟಿ ಕುಟ್ಟಿ ಅವ್ರ ಕಣ್ಣಲ್ಲಿ ನೀರ್ ಬರ್ತಿರುತ್ತೆ. ಇಲ್ಲಿ ಸೈಲೆಂಟ್ ಅವರು ಒರ್ಸಕ್ ಹೋದಾಗ, ಕಣ್ಣೀರ್ನ ಒರ್ಸಕ್ ಹೋಗ್ದಾಗ ಏನು ಬೇಡ ಅಣ್ಣ ನಾನೇ ಒರ್ಸ್ಕೋತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರೇ ಕಣ್ಣೀರ್ನ ಒರ್ಸ್ಕೋತಾರೆ. ದೃಷ್ಟಿ ಇನ್ನು ನಿನ್ ಕೈಲಿ ಆಗಲ್ಲ ದೃಷ್ಟಿ, ಪ್ರಯತ್ನ ಬಿಟ್ಬಿಡು ಅಂತ ಸೈಲೆಂಟ್ ಎಷ್ಟ್ ಹೇಳ್ತಿದ್ರು, ಇಲ್ಲ ಅಣ್ಣ ನನ್ ಕೈಲಿ ಎಷ್ಟಾಗುತ್ತೆ ನಾನ್ ಪ್ರಯತ್ನ ಮಾಡೇ ಮಾಡ್ತೀನಿ ಅಣ್ಣ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಇಲ್ಲಿಗೆ ಹೇಮಾ ಗಂಡ ಬರ್ತಾನೆ, ಬಂದು ಇಲ್ಲಿ ಸೈಲೆಂಟ್ ಅವ್ರಿಗೆ ಬೈತಾನೆ, ಏನೋ ಸೈಲೆಂಟ್ ನಿಂಗ್ ಬುದ್ಧಿ ಇಲ್ವೇನೋ, ಈ ಕೆಲ್ಸ ಮಾಡಕ್ಕೆ ಜನಗಳಿದ್ದಾರೆ, ನೀನ್ ನೋಡಿದ್ರೆ ಇವಳ ಹತ್ರ ಯಾಕ್ ಮಾಡಿಸ್ತಿದ್ಯೋ ಅಂತ ಇಲ್ಲಿ ಹೇಮಾ ಗಂಡ ಸೈಲೆಂಟ್ ಅವ್ರನ್ನ ಕೇಳ್ತಾರೆ. ಆಗ ಸೈಲೆಂಟ್ ಹೇಳ್ತಾರೆ, ಅಯ್ಯೋ ಬಾವಾ, ಈ ಕೆಲ್ಸ ಮಾಡಕ್ ಹೇಳಿರೋದು ನಿಮ್ ಹೆಂಡ್ತಿನಿ ಅಂತ ಹೇಳಿದಾಗ ಇಲ್ಲಿ ಅವರು ಒಂಥರ ಮುಜುಗರ ಪಡ್ತಾರೆ. ಇಲ್ಲಿ ಹೇಮಾ ಗಂಡನು ದೃಷ್ಟಿ ಹೇಳ್ತಾರೆ, ದೃಷ್ಟಿ ಇದು ನಿನ್ ಕೈಲಿ ಆಗ್ದಿರೋ ಕೆಲ್ಸ, ಇದನ್ನೇನು ಒಬ್ರೇ ಕುಟ್ಟಕ್ಕಾಗುತ್ತಾ, ಒಂದ್ ದಿನದಲ್ಲಿ ಇದು ಕುಟ್ಟಕ್ಕೂ ಆಗಲ್ಲ, ಇದಕ್ಕೆ 10ರಿಂದ 20 ಜನ ಬೇಕು ದೃಷ್ಟಿ, ಬಿಟ್ಬಿಡು ಅಂತ ಹೇಳಿದ್ರು. ಇಲ್ಲಿ ದೃಷ್ಟಿ ಅವರು ಇಲ್ಲ ಆಗಲ್ಲ, ನಾನ್ ಮಾಡೇ ಮಾಡ್ತೀನಿ, ನಮ್ಮಮ್ಮಗೋಸ್ಕರ ಮಾಡ್ತೀನಿ ಅಂತ ಇಲ್ಲಿ ಮೆಣಸಿನ್ಕಾಯಿನ ಕುಟ್ತಾನೆ ಇರ್ತಾರೆ. ದೃಷ್ಟಿ ಹೇಮಾ ಹತ್ರ ನಾನ್ ಮಾತಾಡ್ತೀನಿ, ನೀನ್ ಹೊರಡು ಅಂತ ಇಲ್ಲಿ ಹೇಮನ್ ಗಡ್ಡ ಹೇಳ್ತಿದ್ರು. ದೃಷ್ಟಿ ಅವರು ಇಲ್ಲ ಅವ್ರ ಮಾತೆಲ್ಲ ಕೇಳಲ್ಲ, ನಾನು ಈ ಕೆಲ್ಸ ಮಾಡೇ ಮಾಡ್ತೀನಿ ಅಂತ ಇಲ್ಲಿ ದೃಷ್ಟಿ ಅವರು ಕಣ್ಣಲ್ಲಿ ತುಂಬಾನೇ ನೀರ್ ಬರ್ತಿದ್ರು, ಕೆಂಪ್ ಬರ್ತಿದ್ರು, ಕೆಲ್ಸ ಮಾಡ್ತಾನೆ ಇರ್ತಾರೆ. ಎಲ್ಲದಕ್ಕೂ ಆಟ ಒಳ್ಳೇದಲ್ಲ ದೃಷ್ಟಿ, ಈಗ ನೀನ್ ನನ್ ಮಾತ್ ಕೇಳು ಅಂತ ಹೇಳಿ ಅಲ್ಲಿ ಹೇಳಿದ್ರಲ್ವಾ ಬಾವ ಅಕ್ಕನ್ ಜೊತೆ ಮಾತಾಡ್ತೀನಿ ಅಂತ ಅವ್ರು ಮಾತಾಡ್ತಾನೆ ಬಾ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿನ ಕರ್ಕೊಂಡು ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಹೇಮ ಅವ್ರು ಬಂದು ಹೇಮ ಗಂಡಂಗೆ ಚೆನ್ನಾಗಿ ಬೈತಾರೆ, ಏನ್ ಮಾಡ್ದೆ ನೀನು, ನೀನ್ ಯಾಕೆ ಬಂದು ಆ ದೃಷ್ಟಿನ ತಡೆದೆ, ನಾನ್ ಚೆನ್ನಾಗಿ ಅವಳ ಕೊಪ್ಪು ಕರೆಸ್ತಿದ್ದೆ ಅಂತ ಇಲ್ಲಿ ಹೇಮ ಗಂಡಂಗೆ ಹೇಳಿದಾಗ ಇಲ್ಲಿ ಅವ್ರ ಗಂಡ ಚೆನ್ನಾಗಿ ಬೈದು ನಿಂಗೊಂದ್ ಸ್ವಲ್ಪ ಒಂದ್ ಮನುಷ್ಯತ್ವ ಇಲ್ಲ ಸಾಕು ಮುಚ್ಚು ಅಂತ ಹೇಳಿ ಇಲ್ಲಿ ಅವ್ರ ಬಾಯಿನ ಮುಚ್ಚಿಸ್ತಾರೆ. ಇಲ್ಲಿ ಸೈಲೆಂಟ್ ಅವರು ದೃಷ್ಟಿ ಕೈಗೆ ಯಾವ್ದೋ ಬಟ್ಟೆಯಿಂದ ಉರುಪ್ತಿರ್ತಾರೆ. ಗಾಳಿನ ಬೀಸ್ತಿರ್ಬೇಕಾದ್ರೆ ಅಯ್ಯೋ ಇಷ್ಟೊಂದ್ ಕೈ ಉರಿತಿದ್ಯಲ್ಲ ದೃಷ್ಟಿ, ಹೋಗ್ ಕೈ ತೊಳ್ಕೊ, ಹಾಗೆ ಮುಖಕ್ಕೆಲ್ಲ ಆಗಿರುತ್ತಮ್ಮ ಘಾಟು, ಮುಖ ತೊಳ್ಕೊ ಅಂತ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಎಲ್ಲಿ ನಾನು ಬಿಳಿಗಿರೋದು, ಬಿಳಿಯಾಗಿರೋದು ಇಲ್ಲಿ ಸೈಲೆಂಟ್ ಗೊತ್ತಾಗ್ಬಿಡುತ್ತೆ ಅಂತ, ಇಲ್ಲ ಅಣ್ಣ ನಾನ್ ಯಾವ್ದೇ ಕಾರಣಕ್ಕೂ ಮುಖ ತೊಳೆಯಲ್ಲ ಅಂತ ಹೇಳಿ ಹಂಗೆ ಕೈನ ಉಫ್ ಅಂತ ಉರುಪ್ತಿರ್ತಾರೆ. ಅಲ್ಲಿಗೆ ದತ್ತ ಅವ್ರು ಬರ್ತಾರೆ. ಏನಾಯ್ತು ಅಂತ ಕೇಳಿದಾಗ ಇಲ್ಲಿ ದೃಷ್ಟಿ ಅವ್ರಿಗೆ ಏನಿಲ್ಲ ಅಂತಾಗ ದತ್ತ ಅವ್ರು ಏನದು ಉಫ್ ಉಫ್ ಅಂತ ಗಾಳಿ ಬೀಸ್ಕೊತಿದ್ಯಲ್ಲ, ಮುಖ ನೋಡಿದ್ರೆ ಊದ್ಕೊಂಡಿದೆ, ಹಾಗೆ ಕಣ್ಣೆಲ್ಲ ನೀರು ಅಷ್ಟೊಂದ್ ಬರ್ತಿದೆ, ಕೈ ಎಲ್ಲ ಉರುಕ್ಕೋತಿದ್ಯಲ್ಲ, ಏನೋ ಆಗಿರ್ಬೇಕಲ್ಲ, ಏನಾಯ್ತು ಅಂತ ಇಲ್ಲಿ ದತ್ತ ಮತ್ತೆ ಕೇಳ್ತಾರೆ. ಕೈ ತೋರ್ಸು ಅಂತ ಹೇಳಿ ಇಲ್ಲಿ ದೃಷ್ಟಿ ಅವ್ರ ಕೈ ತೋರ್ಸ್ದಾಗ ಏನ್ ಯಜಮಾಂತಿ ಈ ತರ ಮೆಣಸಿನ್ಕಾಯಿ ಪುಡಿ ಎಲ್ಲ ಆಗಿದೆಯಲ್ಲ, ನಿಂಗೇನು ಮೆಣಸಿನ್ಕಾಯಿನ ತೆಗೆದು ಚೀಲಕ್ಕೆ ಹಾಕ್ತಿದಾರ ಅಥವಾ ನೀನೇ ಪುಡಿ ಮಾಡ್ತಿದ್ದ ಅಂತ ಹೇಳಿದಾಗ ಇಲ್ಲಿ ಸೈಲೆಂಟ್ ಅವರು ಅವರೇ ಪುಡಿ ಮಾಡಿದ್ರು ಅಂತ ಹೇಳ್ತಾರೆ. ಆಗ ಇಲ್ಲಿ ದೃಷ್ಟಿ ಅವರು ಏನೋ ಹೇಳಕ್ ಬರ್ತಾರೆ, ನಾನೇ ಪುಡಿ ಮಾಡ್ದೆ ಅಂತ ಹೇಳಿದಾಗ ಇಲ್ಲಿ ದತ್ತ ಅವರು ನೀನ್ ಯಾಕೆ ಮಾಡಕ್ ಹೋದೆ, ಅದಕ್ಕೆ ಕೆಲಸ ಮಾಡೋದಕ್ಕೆ ಅಂತ ಕೆಲ್ಸದವರಿದಾರಲ್ಲ ಅಂತ ಹೇಳಿದಾಗ ಇಲ್ಲಿ ದೃಷ್ಟಿ ಅವರು ಸುಳ್ಳು ಹೇಳ್ತಾರೆ. ಇಲ್ಲ ಅವ್ರೇನೋ ಬೇರೆ ಕೆಲಸ ಮಾಡ್ತಿದ್ರು ಅದಕ್ಕೋಸ್ಕರ ನಾನ್ ಮಾಡ್ದೆ ಅಂತ ಹೇಳಿದಾಗ ಅವ್ರವ್ರ ಕೆಲಸ ಅವ್ರವರೇ ಮಾಡ್ಬೇಕು ಯಜಮಾನ್ತಿ, ನಿಂಗ್ ಬುದ್ಧಿ ಇಲ್ವಾ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೋಗಿ ಐಸ್ ಕ್ಯೂಬ್ ತಗೊಬಂದು ದೃಷ್ಟಿ ಕೈ ಮೇಲೆ ಅವರು ಮಸಾಜ್ ಮಾಡ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.